ॐ तत्सत् श्रीनारायणनी
ನಮ್ಮ ತಾಯಿ ಮಾಡಿದ್ರು, ನನ್ನ ತಂದೆ ಮಾಡಿದ್ರು, ನಾನು ಮಾಡ್ತಾಯಿದ್ದೀನಿ. ನಮ್ಮ ಬದುಕನ್ನ ಕಟ್ಕೊಂಡಿದ್ದೀವಿ.
ಬುದ್ಧನಿ ಸ್ಕಂದ ವಿನಾಯಕ
ನನ್ನ ಜೊತೆ ಓದ್ಕೊಂಡಿರೋನು ಹೋಗ್ಬಿಟ್ಟು ಇವನು ಪೇಪರ್ ಆಯ್ತಾ ಇದ್ದಾನೆ, ಕಸ ಕೆಲಸ ಮಾಡ್ತಾನೆ ಅಂತ ಹೇಳಿ ಸಡನ್ ಅಂತ ಅವನು ಮುಂದೆ ಕುತ್ಕೊಂಡಿರೋವನು ಹೋಗಿದ್ಮೇಲೆ ನನಗೆ ಲಾಸ್ಟು ಬೆಂಚ್ ಕೊಟ್ಬಿಟ್ರು.
ಪಾವಕನಿ
ಕಸನ ನಾನು ಆಯ್ಕೊಂಡಿರುವಾಗ ನನ್ನ ಚೀಲ ಇದೆಯಲ್ಲ, ಅದು ಒಬ್ಬರ ಮೇಲೆ ಟಚ್ ಆಯಿತು. ಅಲ್ಲಿರೋರೆಲ್ಲ ಹಿಡ್ಕೊಂಡು ನನ್ನನ್ನು ಹೊಡೆದ್ರು.
ಪ್ರಭುನಿ ರುದ್ರ ವಿಷ್ಣುನಿ
ಲೇ, ನನ್ನ ಹೆಸರು ಕೃಷ್ಣ ಅಂತ ಇದ್ದೀನಿ ಅವ್ರಿಗೆ, ಆ ಕೃಷ್ಣ ಸೈಡ್ಗೆ ಇಟ್ಬಿಡು, ಆದರೆ ನೀನು ಆ ಕಸದಲ್ಲಿ ಕೆಲಸ ಮಾಡ್ತಾ ಇದೀಯಾ.
ರುದ್ರ ವಿಷ್ಣುನಿ ರಾಮ
International waste picker alliance ಅಂತ ಏನಿದೆಯೋ, ನಮ್ಮ ಬೆಂಗಳೂರಿಂದ ನಾನು ಒಬ್ಬ ಅಲ್ಲಿ ಇದ್ದೀನಿ. ಅರ್ಜೆಂಟೀನಾದಲ್ಲಿ ಒಂದು ಮೀಟಿಂಗ್ ಇದೆ, ಅಲ್ಲಿಗೆ ನಾನು ಕೂಡ ಹೋಗ್ತಾ ಇದ್ದೀನಿ.
ವಿಶ್ವರೂಪನಿ ಚಿದಾನಂದ ಹರಿಣಿ ಅದ್ವಿತೀಯ ನಿಯಕಾಲ ನಿರ್ಭಯ ಆತ್ಮಲಿಂಗ ಶಿವನಿ.
ಫಸ್ಟು ಎಲ್ಲರಿಗೂ ಜೈ ಭೀಮ್. ನಾನು ಸುಮಾರು ಒಂದು 12-13 ವರ್ಷದಿಂದ ವೇಸ್ಟಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಚಿಕ್ಕ ವಯಸ್ಸಿಂದ ನಾನು ಕೂಡ ರೋಡಿಂದ ಬೀದಿಯಿಂದ ವೇಸ್ಟ್ನ ಕಲೆಕ್ಟ್ ಮಾಡಿಕೊಂಡೇ ಬಂದಿದ್ದು. ನಮ್ಮ Waste Picker community ಸುಮಾರು 60-70 ವರ್ಷದಿಂದ ಈ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ನೋಡಿ 3 ಜನ್ರೇಷನ್ ಆಯಿತು ಈ ಸ್ಟೇಜಿಗೆ ನಾನು ಬರೋದಕ್ಕೆ. ಹಂಗಾದ್ರೆ ನಮ್ಮ ಕಮ್ಯುನಿಟಿ ಅವರು ಎಷ್ಟು ಕಷ್ಟಪಟ್ಟಿರ್ತಾರೆ ಈ ಊರಿನಲ್ಲಿ, ಈ ಪರಿಸರಕ್ಕೋಸ್ಕರ. ನಾನು ಈ ಕೆಲಸ ಮಾಡಿ ಏನೇನು ಪಡ್ಕೊಂಡಿದ್ದೆ ಅಂತ ಹೇಳೋಕ್ಕೆ ಮುಂಚೆ ಏನೋ ನನ್ನ ಕಡೆಯಿಂದ ಕಲ್ದಿದ್ದೀನಿ ಅಂತ ಹೇಳ್ತೀನಿ. ನಾನು ಚಿಕ್ಕ ವಯಸ್ಸಿನಲ್ಲಿ ಪೇಪರ್ ಆಯಿಟ್ಬಿಟ್ಟು ಆಮೇಲೆ ಸ್ಕೂಲ್ಗೆ ಹೋಗೋದು. 7th ತನಕ ಓದಿದೆ. ನನ್ನ ಜೊತೆ ಓದ್ಕೊಂಡಿರೋನು ಹೋಗ್ಬಿಟ್ಟು ಇವನು ಪೇಪರ್ ಆಯ್ತಾ ಇದ್ದಾನೆ, ಕಸ ಕೆಲಸ ಮಾಡ್ತಾನೆ ಅಂತ ಹೇಳಿ ಸಡನ್ ಅಂತ ಅವನು ಮುಂದೆ ಕುತ್ಕೊಂಡಿರೋವನು ಹೋಗಿದ್ಮೇಲೆ ನನಗೆ ಲಾಸ್ಟು ಬೆಂಚ್ ಕೊಟ್ಬಿಟ್ರು. ಫ್ರೆಂಡ್ಗಳು ಯಾರೂ ಮಾತಾಡ್ತಾ ಇಲ್ಲ, ಏನಂತಲೇ ಅರ್ಥ ಆಗ್ತಾ ಇಲ್ಲ. ಏನಪ್ಪ ಅಂದರೆ, ಈ ಥರ ನೀನು ಕೆಲಸ ಮಾಡ್ತಾ ಇದೆಯಾ, ನೀವು ನಮ್ಮ ಜೊತೆಲ್ಲ ಸೇರಬಾರ್ದು ಅಂತ. ಲೇ, ನನ್ನ ಹೆಸರು ಕೃಷ್ಣ ಅಂತ ಇದ್ದೀನಿ ಅವ್ರಿಗೆ, ಆ ಕೃಷ್ಣ ಸೈಡ್ಗೆ ಇಟ್ಬಿಡು, ಆದರೆ ನೀನು ಆ ಕಸದಲ್ಲಿ ಕೆಲಸ ಮಾಡ್ತಾ ಇದೀಯಾ ಅಂತ ನಮ್ಮನ್ನು ತಳ್ಬಿಟ್ರು. ಆಮೇಲೆ ಸ್ವಲ್ಪ ದಿವಸ ನಾನು ಓದೋಕ್ಕೆ ಆಗಿಲ್ಲ, ಯಾಕಂದರೆ ಅಲ್ಲಿರೋ ಅವಮಾನ ಎಲ್ಲ ಬೇರೆ ಮಾಡಿಬಿಟ್ರು. ನಾನು ಸ್ಕೂಲ್ ಕೂಡ ಡ್ರಾಪ್ ಔಟ್ ಮಾಡಿಬಿಟ್ಟೆ. ಸರಿ, ಅವತ್ತು ತಿರ್ಗಾ ಒಂದ್ಸಲಿ ಆ ಕಸನ ನಾನು ಆಯ್ಕೊಂಡಿರುವಾಗ ನನ್ನ ಚೀಲ ಇದೆಯಲ್ಲ, ಅದು ಒಬ್ಬರ ಮೇಲೆ ಟಚ್ ಆಯಿತು. ಆ ಟಚ್ ಆಗಿದ್ದಕ್ಕೆ ಅಲ್ಲಿರೋರೆಲ್ಲ ಹಿಡ್ಕೊಂಡು ನನ್ನನ್ನು ಹೊಡೆದ್ರು, ಏನು ಅದನ್ನು ತೊಗೊಂಡು ಬಂದು ನನ್ನನ್ನು ಟಚ್ ಮಾಡಿದೆ ಅಂತ.
ಸರಿ, ಏನಪ್ಪ ಇದು ಇಷ್ಟು ಕಷ್ಟ ಆಗ್ತದೆ, ನಾವೇನೋ ಅಂದ್ಕೊಂಡಿವಿ, ಇದು ನಮ್ಮ ಜೀವ, ನನ್ನ ಕೆಲಸ, ನಮ್ಮ ತಾಯಿ ಮಾಡಿದ್ರು, ನನ್ನ ತಂದೆ ಮಾಡಿದ್ರು, ನಾನು ಮಾಡ್ತಾಯಿದ್ದೀನಿ, ನಮ್ಮ ಬದುಕನ್ನ ಕಟ್ಕೊಂಡಿದ್ದೀವಿ, ಅದನ್ನು ಇದನ್ನು ಕೂಡ ಮಾಡೋಕ್ಕೆ ಬಿಡ್ತಾ ಇಲ್ವಲ್ಲ, ಏನಿದು ಅಂತ ಯೋಚನೆ ಮಾಡ್ತಾ ನಮ್ಮ ಲೈಫ್ನ ಮುಂದೆ ಹೋಗುವಾಗ ಸರ್ ಅವಾಗ ಡಿಸೈಡ್ ಮಾಡಿದೆ ನಾನು, ಈ ಕೆಲಸನ ಬಿಟ್ಬಿಡೋಣ, ಈ ಕೆಲಸನ ಬಿಟ್ಬಿಟ್ಟು ಬೇರೆ ಕೆಲಸಕ್ಕೆ ಹೋಗ್ಬೋದಾ, ಇಲ್ಲಾಂದರೆ ಇಲ್ಲೇ ನಿಂತ್ಕೊಂಡು ಏನಾದರೂ ಚೇಂಜ್ ಮಾಡಬೇಕಾ? ನಾನು ಸೆಕೆಂಡ್ ಆಪ್ಷನ್ ಚೂಸ್ ಮಾಡಿದೆ, ಇಲ್ಲೇ ಇರೋಣ, ಇದನ್ನು ಏನಾದರೂ ಚೇಂಜ್ ಮಾಡಬೇಕಂತ. ಆ ಥರ ತಿರ್ಗಾ ನಮ್ಮ ಕೆಲಸನ ಶುರು ಮಾಡಿ ನಮಗಂತ ಒಂದು ಸಂಘಟನೆ ಶುರು ಮಾಡಿದ್ವಿ 2011ರಲ್ಲಿ. ಅದರಲ್ಲಿ ಸುಮಾರು ಹೋರಾಟ ಮಾಡಿ ಮತ್ತು ಆ ಕರ್ನಾಟಕ ಹೈಕೋರ್ಟ್ನಲ್ಲಿ ನಾವು ಒಂದು ಕೇಸ್ ಕೂಡ ಹಾಕಿದ್ದೀವಿ, ಇದರ ಇಷ್ಟು Waste Picker ಇದ್ದೀವಿ, ನಮಗಂತ ಏನು ಇಲ್ಲಿ ಸಿಗ್ತಾ ಇಲ್ಲ ಅಂತ. 2016ನಲ್ಲಿ ಒಂದು ಕಾನೂನು ಬಂತು ಕರ್ನಾಟಕ ಹೈಕೋರ್ಟ್ನಲ್ಲಿ, BBMP ಯಾವುದೇ ಒಂದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಏನೇ ಒಂದು ರೂಲ್ ತೊಗೊಂಡ್ರೆ ಕೂಡ ಅದರಲ್ಲಿ ಕೂಡ ವೇಸ್ಟ್ ಪಿಕ್ಕರ್ನ ನೀವು ತೊಡಸ್ಕೋಬೇಕು. ಮತ್ತು ಒಂದೊಂದು ವಾರ್ಡ್ನಲ್ಲಿನೂ ಡ್ರೈ Waste collection centre ಏನಂತ ಮಾಡಿದ್ದೀವೋ ಅದು ವೇಸ್ಟ್ ಪಿಕ್ಕರ್ಗೆ ಕೊಡಬೇಕು ಅಂತ. ಮತ್ತು BBMP ಬೈಲಾಲು ಕೂಡ ನಮ್ಮದು ವೇಸ್ಟ್ ಪಿಕ್ಕರನ್ನು ಅದರಲ್ಲಿ ಹಾಕ್ಬೇಕಂತ ಬರ್ದಿದ್ದೀವಿ. ಈ ಥರ ಸುಮಾರು ಕಷ್ಟಪಟ್ಟು ಫಸ್ಟ್ ಅದನ್ನು ಮಾಡಿದ್ದೀವಿ ನಾವು. ಆಮೇಲೆ BBMP ಕಡೆಯಿಂದ ಒಂದು ID card ಮಾಡ್ಕೊಂಡಿವಿ. ದೇಶದಲ್ಲೇ first time in waste picker ID card in ಬೆಂಗಳೂರಿನಲ್ಲಿ ನಾವು ತೊಗೊಂಡಿದ್ದೀವಿ. ಆ ID card ಹೆಂಗಿರುತ್ತೆ ಅಂದರೆ, ನಮ್ಮ BBMP commissioner ಹತ್ರ ಏನಿದೆ ID card, ಆ ಥರ same ID card waste picker ನಮಗೂ ಇರುತ್ತೆ. ಎರಡು ಒಂದೇ ಥರ ಇರುತ್ತೆ ID card. ಅದು ಒಂದು ಫಸ್ಟು ಒಂದು ಅಚೀವ್ಮೆಂಟ್ ಅಂತ ಹೇಳ್ಬೋದು. ಅದನ್ನು ಪಡ್ಕೊಂಡ ಮೇಲೇ ನಾವು ಐಡೆಂಟಿ ಆಗಿದ್ದು, ಹೌದು ಇವರು ಕೂಡ ಇದ್ದಾರೆ, ಇವ್ರಿಗಂತ ಒಂದು ಇದೆ ಅಂತ ಹೇಳಿ ಅದರಲ್ಲಿ ಸುಮಾರು ಐದರನೇ ಜಗಳ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ ಮುದ್ರಾ ಲೋನ್ ಅಂತ ಏನಿದೆಯೋ ಆ ಲೋನ್ ಕೂಡ Waste Picker ಆಗಿ ನಾವು ಪಡ್ಕೊಂಡಿದ್ದೀವಿ. ಅವತ್ತೆಲ್ಲ ನೋಡಿದ್ರೆ ನಮ್ಗೆ ಬ್ಯಾಂಕ್ ಅಕೌಂಟೇ ಇಲ್ಲ. ಇವತ್ತು ಓವರ್ ಡ್ರಾಫ್ಟ್ ಲಿಮಿಟೆಡ್ ಅಂತ ಏನಿದು ಅಕೌಂಟು, ಬ್ಯಾಂಕ್ ಅವರು ನಮ್ಮನ್ನು ಕರೀತಾ ಇದ್ದಾರೆ, ಅದು ಕೊಡ್ತೀವಿ ಬನ್ನಿ ಅಂತ. ಇಷ್ಟೆಲ್ಲ ಕಷ್ಟಪಟ್ಟು ಆಮೇಲೆ ಡೊಮ್ಲೂರು ಡ್ರೈ Waste collection centre ಅಂತ ಇದೆ, HL ಈ ಕಡೆ ಬರುತ್ತೆ ಡೊಮ್ಲೂರು, ಅದೇ first dry waste centre in Bengaluru, ಅದೇ ನಾನೇ ತೊಗೊಂಡೆ. ಅದನ್ನು ನಾನು ಶುರು ಮಾಡುವಾಗ ಕೂಡ ಸುಮಾರು ಕಷ್ಟ ಇತ್ತು. ಆವಾಗ ಒಂದು ದಿವಸಕ್ಕೆ 30ರಿಂದ 50 kgನೇ ಬರೋದು. ಆದರೆ ಮನೆ ಮನೆ ಹೋಗಿ ಸೆಗ್ರಿಗೇಷನ್ ಎಷ್ಟು ಇಂಪಾರ್ಟೆಂಟು, ಅದರಿಂದ ನಮ್ಮ ಪರಿಸರ ಎಷ್ಟು ಹಾಳಾಗ್ತಾ ಇದೆ ಮಿಕ್ಸ್ ಆಗಿ ಮಾಡಿದ್ರೆ ಅಂತ ಅವೇರ್ನೆಸ್ ಕೊಟ್ಟು ಇವತ್ತು ಒಂದು ದಿವಸಕ್ಕೆ 310 3000 kgನ ಡ್ರೈ ವೇಸ್ಟನ್ನ ನಾವು ಕಲೆಕ್ಟ್ ಮಾಡ್ಕೊಂಡು ಬಂದು ಅದು ಲ್ಯಾಂಡ್ ಫೀಲ್ಡ್ ಹೋಗೋದನ್ನು ನಿಲ್ಲಿಸ್ತಾ ಇದ್ದೀವಿ. ಯಾಕೆ ಲ್ಯಾಂಡ್ ಫೀಲ್ಡ್ ಹೋಗೋದು ನಿಲ್ಲಿಸ್ಬೇಕು, ಎಲ್ಲ ಬಿಟ್ಬಿಡ್ಬೋದಲ್ಲ, ಏನಕ್ಕೆ ಈ ಕೆಲಸ ಅಲ್ಲ ಅಂತ ಒಂದು ಚಿಕ್ಕ ಒಂದು ಇದು. ಅದು 1000 kg ಪೇಪರನ್ನ ನಾವು ಉತ್ಪತ್ತಿ ಮಾಡೋದಕ್ಕೆ 16 ಮರಗಳನ್ನು ಕಟ್ ಮಾಡಬೇಕಾಗಿದೆ ಇವಾಗ. ಹಂಗಾದ್ರೆ Recycling ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಒಂದು ಟನ್ ಮಾಡಬೇಕಂದ್ರೆ 16 ಮರಗಳು ಕಟ್ ಮಾಡಬೇಕು. ನಾವು ನಮ್ಮ ಸೆಗ್ರಿಗೇಷನ್ ಕ್ಲೀನಾಗಿ ಮಾಡಿ ಕೊಟ್ಟರೆ ಅದನ್ನು ನಾವು ತಿರ್ಗಾ ರೀಸೈಕ್ಲಿಂಗ್ ಮಾಡಿದ್ರೆ ಪರಿಸರನ ಉಳಿಸ್ಬೋದು, ಮರಗಳನ್ನು ಉಳಿಸ್ಬೇಕಾದಂಥ ನಮ್ಮ ಒಂದು ಕೆಲಸ. ನಮ್ಮ ಬದುಕನ್ನು ಕಟ್ಕೊಳ್ಳೋಕ್ಕಂತ ಮುಂಚೆ ಪರಿಸರನ ಉಳಿಸ್ಬೇಕಂತಲೇ ನಾವು ಫಸ್ಟು ಕಲ್ಕೊಂಡಿದ್ದು. ಈ ಥರ ಇರುವಾಗ ನಮ್ಮ ಲೈಫ್ನಲ್ಲಿ ಆಮೇಲೆ ಅವಾಗ ಕೂಡ ಒಂದು NGO ಮಾಡಿದ್ರೆ ಕೂಡ ನಮ್ಮ ವೇಸ್ಟ್ ಪಿಕ್ಕರ್ಗೆ ತುಂಬ ಕಷ್ಟನೇ. ಸರಿ, ನಾವು ಏನು ಮಾಡಬೇಕು, Waste Picker ಯಾರಂತ ಹೆಂಗಾದ್ರೂ ತೋರಿಸ್ಬೇಕು, ಏನಾದರೂ ಮಾಡಬೇಕಂತ ಯೋಚನೆ ಮಾಡಿ, ಯೋಚನೆ ಮಾಡಿ ಒಂದು 2016ನಲ್ಲಿ IBM ಸ್ಕೂಲ್ನಲ್ಲಿ ಒಂದು ಮಲ್ಲೇಶ್ವರಂನಲ್ಲಿ ಇದೆ, ಆ ಕಾಲೇಜಿನಲ್ಲಿ ಹೋಗ್ಬಿಟ್ಟು ನಾನು ಅಲ್ಲಿ ಸೇರಿಕೊಂಡು ಒಂದು ವೇಸ್ಟ್ ಸೆಗ್ರಿಗೇಷನ್ ಹೆಂಗೆ ಮಾಡೋದು, the door to door collection monitor ಅಂತ ಹೇಳಿ ಒಂದು ಆ್ಯಪ್ನ ನಾನೇ ಡೆವಲಪ್ ಮಾಡಿದೆ. ಒಂದು ಮೊಬೈಲ್ ಆ್ಯಪ್ ನಾನೇ ಡೆವಲಪ್ ಮಾಡಿದೆ. ಮತ್ತು ವೇಸ್ಟ್ ಮ್ಯಾನೇಜ್ಮೆಂಟು ಒಂದು ಕಂಪನಿ ಕೂಡ ನಾನು ಓಪನ್ ಮಾಡಿದ್ದೀನಿ ಆಂಟ್ರಪ್ರಿನರ್ ಆಗಿ. ಆ ಕಂಪನಿ ಬಂದ್ಬಿಟ್ಟು ಇವತ್ತು ಇಂಡಿಯನ್ ಆರ್ಮಿ ಜೊತೆ ನನ್ನ ಕಂಪನಿ ಕೆಲಸ ಮಾಡ್ತಾಯಿದೆ. ಅವ್ರದ್ದು ವೇಸ್ಟೆಲ್ಲ ನಾನೇ ಮ್ಯಾನೇಜ್ ಮಾಡ್ತಾಯಿದ್ದೀನಿ AAC ಸೆಂಟರ್ನಲ್ಲಿ. ಆಮೇಲೆ ಸ್ಕೂಲ್ ಬಿಟ್ಟೆ. ಈ ಥರ ಎಲ್ಲ ಇರುವಾಗ ಇವತ್ತು ಅಲ್ಲಿರೋ ಎಷ್ಟೋ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಮಕ್ಳಿಗೆ ಹೋಗಿ ಸೆಗ್ರಿಗೇಷನ್ ಬಗ್ಗೆ ಅದ್ರ ಬಗ್ಗೆ ಎಲ್ಲ ನಾನು ಇವಾಗ ಪಾಠ ಕೊಡಿಸ್ತಾ ಇದ್ದೀನಿ, ಏನಕ್ಕೆ ಸೆಗ್ರಿಗೇಷನ್ ಮಾಡಬೇಕಂತ. ಈ ಥರ ನಮ್ಮ ವೇಸ್ಟ್ ಪಿಕ್ಕರು ಸುಮಾರು ಕೊಡುಗೆ ನಮ್ಮ ದೇಶಕ್ಕೆ ಅಂತ ಕೊಡ್ತಾ ಇದ್ದೀವಿ. ಆದರೆ ಇವಾಗ ಕೂಡ ನಮ್ಮ ಜನರು ಇನ್ನೂ ಕಷ್ಟನೇ ಪಡ್ತಾ ಇದ್ದಾರೆ. ಅವ್ರಿಗೆ ಏನೆಲ್ಲ ಬೇಕಾಗ್ತದೆ ಇವಾಗ ಕೂಡ ಸಿಗ್ತಾ ಇಲ್ಲ, ಜನರ ಕಡೆಯಿಂದನೂ ಸರಿ ಮತ್ತು ಗೌರ್ಮೆಂಟ್ ಕಡೆಯಿಂದನೂ ಸರಿ. ಆಮೇಲೆ ತಿರ್ಗಾ ಅದಕ್ಕೋಸ್ಕರ ನಾವು ಏನು ಮಾಡಿದ್ದೀವಿ, ತ್ಯಾಜ್ಯ ಶ್ರಮಿಕ ಸಂಘಟನೆ ಅಂತ TSS ಅಂತಾರೆ, ಒಂದು ಯೂನಿಯನ್ ಕೂಡ ಒಂದು ವರ್ಷ ಮುಂಚೆ Waste Picker ನಾವಾಗಿ ಒಂದು ಫಾರ್ಮ್ ಮಾಡಿದ್ದೀವಿ. ಆ ಯೂನಿಯನ್ನ ಇವತ್ತು ನಾವು ಇಂಟರ್ನ್ಯಾಷನಲ್ Waste Picker Alliance ಅಂತ ಏನಿದೆಯೋ ಅದರಲ್ಲಿ ಕೂಡ ನಮ್ಮ ಬೆಂಗಳೂರಿಂದ ನಾನು ಒಬ್ಬ ಅಲ್ಲಿ ಇದ್ದೀನಿ. ಈ ತಿಂಗಳು ಲಾಸ್ಟಿಗೆ ಅಲ್ಲಿ ಒಂದು ಅರ್ಜೆಂಟೀನಾದಲ್ಲಿ ಒಂದು ಮೀಟಿಂಗ್ ಇದೆ, ಅಲ್ಲಿಗೆ ನಾನು ಕೂಡ ಹೋಗ್ತಾ ಇದ್ದೀನಿ. ಇದೆಲ್ಲ ಬಂದ್ಬಿಟ್ಟು ನಾವು ಏಕೆ ಮಾಡ್ತೀವಿ ಅಂದರೆ ನಮ್ಮ ದೇಶದಲ್ಲಿ ಅದನ್ನೇ ಮಾಡಿದ್ದಾರೆ. ನಾನು ಯಾರು ಆ ಥರ ಡಿಸೈಡ್ ಮಾಡಲ್ಲ, ನೀನೇನು ಕೆಲಸ ಮಾಡ್ತೀಯ ಅದೇ ನಿನ್ನ ಜಾತಿ. ನಾನು ಇವಾಗ ಕಸದಲ್ಲಿ ತೆಗಿತಾ ಇದ್ದೀನಿ ಅಂದರೆ ನನ್ನ ಜಾತಿ ಅದನ್ನೇ ಇಗ್ಬಿಟ್ರು. ಆದರೆ ನಾನು ಏನು ಮಾಡ್ತಾಯಿದ್ದೀನಿ, ಯಾವುದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ ಅದರಲ್ಲಿ ಯಾರೂ ಚಿಂತೆ ಮಾಡೋದಿಲ್ಲ. ಆ ಥರ ನಮ್ಮ ದೇಶದ ಪರಿಸ್ಥಿತಿ ಇದೆ. ಅದು ಎಲ್ಲ ನೋಡಬಾರ್ದು ಯಾರನ್ನೂ. ಯಾಕಂದರೆ ಕೆಲಸ ಮಾಡೋರ್ದು ಕೆಲಸ ಮಾಡಿಲ್ಲ ಅಂದರೆ ಯಾವುದನ್ನು ನಮ್ಮ ದೇಶನೇ ರನ್ ಆಗೋದಕ್ಕೆ ಕಷ್ಟ ಇರುತ್ತೆ. ರೈತರು ಇರ್ಬೋದು, ಮತ್ತು Waste Picker ಆಗಿರಲಿ, ಪ್ರತಿಯೊಂದು ಕೆಲಸಗಾರನು. ಆದರೆ ಅವ್ರಿಗೆ ಏನು ಸಿಗಬೇಕೋ ಅದು ಯಾವುದು ಸಿಗ್ತಾನೇ ಇಲ್ಲ.
Ambedkar ಹೇಳೋದು ಇದೆ, ಕಷ್ಟ ಪಡೋರಿಗೆ ಒಳ್ಳೇದಾಗಿ ಆಗಬೇಕಂತ ನಾವಿರೋರು ಕೆಲಸ ಮಾಡಬೇಕು. ಸಪೋಸ್ ಆ ಥರ ಆಗಿಲ್ಲ ಅಂದರೆ ನಾವು ತಾಯಿ ಹೊಟ್ಟೆನಲ್ಲಿ ತಿರೋಗ್ಬೇಕಂತ ಒಂದು ಮಾತು ಹೇಳ್ತಾರೆ. ನಾವು ಬಂದ ಮೇಲೆ ಇಲ್ಲಿ ಕಷ್ಟಪಡೋರ ಜೊತೆ ನಿಂತ್ಕೋಬೇಕು. ಅದು ಯಾರಿಗೋಸ್ಕರ? ನಿಮಗೋಸ್ಕರ ಕಷ್ಟಪಡೋರು ನಾವು. ಬಟ್ ನಮ್ಮ ಲೈಫ್ ನೋಡಿ ನೀವು ಉಣ್ಣ ಕೆಳಗಡೆನೇ ಇದೆ. ಅದಕ್ಕೋಸ್ಕರ ನಮ್ಮ Waste Picker life, ರೈತರ ಲೈಫು ಒಂದೇ ಥರನೇ ಇದೆ. ರೋಡ್ನಲ್ಲಿ ಇರೋ ಕಸನ ಅದನ್ನು ತೊಗೊಂಡು ಬಂದು ಬೇರೆ ಬೇರೆ ಸೆಗ್ರಿಗೇಟ್ ಮಾಡಿ ಅದನ್ನು ಒಂದು ಹೊಸ ಮಟ್ಟಕ್ಕೆ ತೊಗೊಂಡು ಬರೋದ್ರು ನಾವು. ಆದರೆ ನಮಗೆ ಯಾವ ಒಂದು ಲಾಭನೂ ಸಿಗೋದಿಲ್ಲ. ಆ ಮಿಡಿಲ್ನಲ್ಲಿ ಮೇಲೆ ಯಾರಿದ್ದಾರೆ ಅವರೇ ಆ ಎಲ್ಲ ಲಾಭನೂ ತೊಗೊಂಡು ಹೋಗೋದು. ರೈತರಿಗೂ ಹಂಗೆ, ಎಲ್ಲ ಕಷ್ಟಪಡೋರು ಅವರು, ಅವ್ರಿಗೂ ಏನೂ ಸಿಗಲ್ಲ. ನಮ್ಮ ಎರಡು ಲೈಫು ಒಂದೇ ಥರ ಅಂತ ಹೇಳೋಕ್ಕೆ ಇವಾಗ ನಾನು ಆಸೆ ಪಡ್ತೀನಿ. ಅದರಿಂದ ಕೆಲಸ ಮಾಡೋರು ಎಲ್ಲ ಒಂದಿಗಾಗಬೇಕು. ಒಂದಿಗಾಗೋದಕ್ಕೆ ನಿಮ್ಮ ಸಹಕಾರ ಕೂಡ ಬೇಕಂತ ಈ ಟೈಮ್ನಲ್ಲಿ ಕೇಳ್ಕೊಳ್ತೀನಿ. Thanks, ಧನ್ಯವಾದಗಳು.
ಶ್ರೀನಾರಾಯಣನಿ ಪುರುಷೋತ್ತಮ ಗುರುನಿ ಸಿದ್ಧ ಬುದ್ಧನಿ ಸ್ಕಂದ ವಿನಾಯಕ ಸವಿತಾ ಪಾವಕನಿ. ಸಿದ್ಧ ಬುದ್ಧನಿ ಸ್ಕಂದ ವಿನಾಯಕ ಸವಿತಾ ಪಾವಕನಿ. ಬ್ರಹ್ಮಮರ್ದಿನಿ ಯೌವಶಕ್ತಿನಿ ಏಸು ಪಿತಾ ಪ್ರಭುನಿ ರುದ್ರ ವಿಷ್ಣುನಿ ರಾಮಕೃಷ್ಣನಿ ರಹೀಮತಾವೋನಿ. ರುದ್ರ ವಿಷ್ಣುನಿ ರಾಮಕೃಷ್ಣನಿ ರಹೀಮತಾವೋನಿ. ವಾಸುದೇವ ಗೋ ವಿಶ್ವರೂಪನಿ ಚಿದಾನಂದ ಹರಿಣಿ ಅದ್ವಿತೀಯ ನಿಯಕಾಲ ನಿರ್ಭಯ ಆತ್ಮಲಿಂಗ ಶಿವನಿ. ಅದ್ವಿತೀಯ ನಿಯಕಾಲ ನಿರ್ಭಯ ಆತ್ಮಲಿಂಗ ಶಿವನಿ. ಓಂ ತತ್ಸತ್ ಶ್ರೀನಾರಾಯಣನಿ ಪುರುಷೋತ್ತಮ ಗುರುನಿ ಸಿದ್ಧ ಬುದ್ಧನಿ ಸ್ಕಂದ ವಿನಾಯಕ ಸವಿತಾ ಪಾವಕನಿ. ಸಿದ್ಧ ಬುದ್ಧನಿ ಸ್ಕಂದ ವಿನಾಯಕ ಸವಿತಾ ಪಾವಕನಿ. ಸವಿತಾ ಪಾವಕನಿ. ಸವಿತಾ ಪಾವಕನಿ.